ಸ್ನೇಹಿತರೆ ನಮಸ್ಕಾರ. ನಮ್ಮ ಈ ರಿಯಾಲಿಟಿ ಶೋಸ್ಗಳು ಸಾಕಷ್ಟು ಸಲ ಜನರಿಗೆ ಹತ್ತಿರ ಆಗೋದು ಈ ಜನರ ನಡುವೆ ನಡೆದಂತಹ ಕೆಲವೊಂದಷ್ಟು ಘಟನೆಗಳನ್ನು ಮರು ಸೃಷ್ಟಿ ಮಾಡಿದಂಥ ಸಂದರ್ಭದಲ್ಲಿ. ಅದೇ ರೀತಿ ಜನರ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡು ಕೆಲವೊಂದಷ್ಟು ವಾಹಿನಿಗಳು ಪ್ರಸಾರ ಮಾಡುವಂಥ ಕೆಲವೊಂದಷ್ಟು ಕಾರ್ಯಕ್ರಮಗಳು ತುಂಬ ಜನರಿಗೆ ಹತ್ತಿರ ಆಗಿಬಿಡ್ತದೆ. ಅದೇ ರೀತಿ ಈ ವಾರವೂ ಕೂಡ ಜನರಿಗೆ ಹತ್ತಿರವಾಗುವಂಥ ಒಂದು ಕಾರ್ಯಕ್ರಮವನ್ನು zee Kannada ಆಯ್ದುಕೊಂಡಿದೆ. zee Kannada ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ಈ ವಾರ ಮಹಾಸಂಚಿಕೆ ನಡೀತಾ ಇದೆ. ಮಹಾಸಂಚಿಕೆಯಲ್ಲಿ ಭರ್ಜರಿಯಾದಂಥ ಎಂಟರ್ಟೈನ್ಮೆಂಟ್ ಮತ್ತು ಭರ್ಜರಿಯಾದಂಥ ಡ್ಯಾನ್ಸ್ ಜೊತೆಗೆ ಎಮೋಷನಲ್ ರೌಂಡ್ ಆಗಿ ಬದಲಾಗಿದೆ. ಸಹಜವಾಗಿಯೇ ನಗು ಇರ್ತದೆ, ಸಹಜವಾಗಿಯೇ ಖುಷಿ ಇರ್ತದೆ ಮತ್ತು ಸಹಜವಾಗಿಯೇ ಮತ್ತು ವಿಶೇಷವಾಗಿ ಒಂದು ಭಾವನಾತ್ಮಕ ಕ್ಷಣವೂ ಕೂಡ ನಡೆಯಲಿದೆ, ಅಲ್ಲಿ ನಿರ್ಮಾಣ ಆಗಲಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈಗ ಒಂದು ಘಟನೆ ನಮ್ಮೆಲ್ಲರ ಮುಂದೆ ಹಾಗೆ ಇದೆ. ಅದೇ ಪಹಲ್ಗಾಮ್ನ ಉಗ್ರರ ದಾಳಿಯ ಘೋರ ಘಟನೆ. ಇದರ ಮರುಸೃಷ್ಟಿಯನ್ನು ಭರ್ಜರಿ ಬ್ಯಾಚುಲರ್ಸ್ನ ವೇದಿಕೆಯಲ್ಲಿ ಮಾಡಲಾಗಿದೆ. ಈ ಮೂಲಕ ಒಂದು ಸಂದೇಶವನ್ನು, ಈ ಮೂಲಕ ಅಲ್ಲಿ ನಡೆದಂತಹ ಘೋರ ಕೃತ್ಯದ ಮರುಸೃಷ್ಟಿಯನ್ನು, ಈ ಮೂಲಕ ದೇಶದ ಬಗ್ಗೆ ನಮಗಿರಬೇಕಾದಂತಹ ಪ್ರೀತಿ, ಗೌರವ, ಭಕ್ತಿಯನ್ನು ಎಲ್ಲವನ್ನು ಕೂಡ ಕಟ್ಟಿಕೊಡಲಾಗಿದೆ. ಜೊತೆಗೆ ಜಡ್ಜಸ್ಗಳು ಮಾತನಾಡಿರುವಂಥ ಮಾತು, ಹಾಗೆಯೇ ಈ ಒಂದು ಕಾರ್ಯಕ್ರಮ ಏನಿತ್ತು ನೋಡಿ, ಅಥವಾ ಈ ಸ್ಕಿಟ್ ಏನಿತ್ತು ನೋಡಿ, ಇದರಲ್ಲಿ ಒಂದೊಂದು ಪದಗಳನ್ನು ಕೂಡ ಬಳಕೆ ಮಾಡಿರುವಂಥದ್ದು ತುಂಬ ಎಚ್ಚರಿಕೆಯಿಂದ ಮತ್ತು ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದಲ್ಲಿ ನಡೀತಿರುವಂಥ ಘಟನೆಗಳ ಬಗ್ಗೆ ಒಂದು ಬೆಳಕು ಚೆಲ್ಲುವಂಥ ಕೆಲಸವನ್ನು ಕೂಡ ಮಾಡಿದೆ. ಹಾಗಾದರೆ ಈ ಪೆಹಲ್ಗಾಮ್ನ ಘಟನೆಯ ಮರುಸೃಷ್ಟಿ ಹೇಗಿರಲಿದೆ, ಇದರ ಇಂಪ್ಯಾಕ್ಟು ಹೇಗಾಗಲಿದೆ, ಇದರ ಬಗ್ಗೆ ಯಾರ್ಯಾರು ಏನೇನು ಹೇಳಿದರು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. zee ಕನ್ನಡದಲ್ಲಿ ಪ್ರಸಾರ ಆಗುವಂಥ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಜನರಿಗೆ ತುಂಬ ಹತ್ತಿರವಾಗೋದು ಇದೇ ಕಾರಣಕ್ಕೆ ಅಂತೇಳಿ ಅನಿಸುತ್ತೆ. ಯಾವುದೇ ರಿಯಾಲಿಟಿ ಶೋ ಇರ್ಬೋದು, ಆ ರಿಯಾಲಿಟಿ ಶೋನಲ್ಲಿ ಏನೋ ಒಂದು ಹೊಸತನವನ್ನು ಹುಡುಕಿ ತಂದು ಕೊಡೋದ್ರಲ್ಲಿ ಝೀ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಆ ಕಾರಣಕ್ಕೋಸ್ಕರ ಅತ್ಯಂತ ಕಡಿಮೆ ಅವಧಿಯಲ್ಲಿ ಝೀ ಸಕ್ಸಸ್ ಆಯಿತು ಅಂತಲೂ ಕೂಡ ಹೇಳ್ಬೋದು. ಇದೇ ರೀತಿ ಈಗ ಪ್ರಸಾರ ಆಗ್ತಿರುವಂಥ ರಿಯಾಲಿಟಿ ಶೋನಲ್ಲೂ ಕೂಡ ಜನರಿಗೆ ಮತ್ತಷ್ಟು ಹತ್ತಿರವಾಗುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಅದೇ ಭರ್ಜರಿ ಬ್ಯಾಚುಲರ್ಸ್ ಅನ್ನುವಂತಹ ರಿಯಾಲಿಟಿ ಶೋನ ಮೂಲಕ. ನೋ ಡೌಟ್ ಭರ್ಜರಿ ಬ್ಯಾಚುಲರ್ಸ್ ಕಿರುತೆರೆ ಪ್ರೇಕ್ಷಕರಿಗೆ ಸಖತ್ ಕಿಕ್ಕನ್ನೇ ಕೊಡ್ತಿದೆ. ಇದೇನು ಸಂದೇಶ ಕೊಡುವಂಥ ಶೋ ಅಲ್ಲ, ಇದೇನು ಜನರನ್ನ ಮನೋರಂಜನೆ ಮಾಡುವಂಥ ಶೋ ಅಷ್ಟೇ. ಬರೀ ಡ್ಯಾನ್ಸ್, ಡ್ರಾಮಾ, ಡೈಲಾಗ್ಸು, ತಮಾಷೆ ಈ ಎಲ್ಲದಕ್ಕೂ ಕೂಡ ಸಾಕ್ಷಿಯಾಗುವಂಥ ಈ ಭರ್ಜರಿ ಬ್ಯಾಚುಲರ್ಸ್ ಈಗ ಎಮೋಷ್ನಲ್ ಆಗಿಯೂ ಕೂಡ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡಿದೆ. ಕಳೆದ ವಾರ ಭರ್ಜರಿ ಬ್ಯಾಚುಲರ್ಸ್ ಕುಟುಂಬಸ್ಥರ ವೇದಿಕೆಯಾಗಿತ್ತು. ಕಳೆದ ಎಪಿಸೋಡು ಹಲವು ಮನ ಮಿಡಿಯುವಂಥ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು. ಅಲ್ಲಿ ನಗುವಿತ್ತು, ಅಲ್ಲಿ ಅಳುವಿತ್ತು, ಅಲ್ಲಿ ನೋವಿತ್ತು, ಅಲ್ಲಿ ನಲಿವಿತ್ತು, ತಮಾಷೆ ಇತ್ತು, ಸಿಟ್ಟಿತ್ತು, ಬೇಸರವೂ ಕೂಡ ಇತ್ತು, ಎಲ್ಲವೂ ಕೂಡ ಸೇರಿಕೊಂಡಿತ್ತು. ಈ ವೀಕೆಂಡ್ನಲ್ಲಿ ಇದೇ ಭರ್ಜರಿ ಎಂಟರ್ಟೈನ್ಮೆಂಟ್ನ ಒಂದು ಭಾಗವಾಗಿ ಅಥವಾ ಈ ಎಂಟರ್ಟೈನ್ಮೆಂಟನ್ನು ಇನ್ನಷ್ಟು ಹೆಚ್ಚಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಹಾಸಂಚಿಕೆಯನ್ನು ಪ್ರಸಾರ ಮಾಡಲಾಗ್ತಿದೆ.
ಈ ಮಹಾಸಂಚಿಕೆಯಲ್ಲಿ ಈ ಸ್ಪರ್ಧಿಗಳು, ಭರ್ಜರಿ ಬ್ಯಾಚುಲರ್ಸ್ನ ಸ್ಪರ್ಧಿಗಳು ಹಾಡಿನ ಮೂಲಕ ಒಂದು ಸಂದೇಶವನ್ನು ಕೊಡುವಂಥದ್ದು, ತಮಾಷೆಯ ಸ್ಕಿಟ್ನ ಮೂಲಕ ಎಂಟರ್ಟೈನ್ಮೆಂಟನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದೇ ರೀತಿ ಇಲ್ಲಿ ಒಂದು ಸ್ಕಿಟ್ ಬರುತ್ತೆ. ಆ ಸ್ಕಿಟ್ ಪಹಲ್ಗಾಮ್ನಲ್ಲಿ ನಡೆದಂಥ ಉಗ್ರರ ದಾಳಿಯ ಘೋರ ಘಟನೆಯ ಮರುಸೃಷ್ಟಿಯಾಗಿರ್ತದೆ. ಆ ಮರುಸೃಷ್ಟಿಯ ಒಂದು ಸ್ಕಿಟ್ ಏನಿದೆ, ಇದು ಕೇವಲ ಅಲ್ಲಿದ್ದವರನ್ನು ಮಾತ್ರವಲ್ಲ, ಈ ಸ್ಕಿಟ್ಟನ್ನು ನೋಡುವಂಥ ಪ್ರತಿಯೊಬ್ಬರು ಕೂಡ ಈ 10-15 ನಿಮಿಷಗಳ ಕಾಲ ಭಾವುಕರಾಗುವಂತಹ ಒಂದು ಸಂದರ್ಭ ನಿರ್ಮಾಣ ಆಗಲಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹೌದು, ಈ ವೀಕೆಂಡು ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಮಹಾ ಸಂಚಿಕೆ ನಡೀತಾ ಇದೆ. ವಾರದಿಂದ ವಾರಕ್ಕೆ ಭಿನ್ನವಾದಂಥ ಕಾನ್ಸೆಪ್ಟ್ ಮತ್ತು ಟಾಸ್ಕ್ಗಳನ್ನು ಹೊತ್ತು ಪ್ರೇಕ್ಷಕರಿಗೆ ಮನೋರಂಜನೆಯನ್ನು ಉಣಬಡಿಸ್ತಿರುವಂಥ ಈ ಶೋನಲ್ಲಿ ಈ ವಾರ ಎಂಟರ್ಟೈನ್ಮೆಂಟ್ ರೋಡ್ ನಡೆಯಲಿದೆ. ಈ ಕುರಿತ ಪ್ರೋಮೋವನ್ನು zee kannada ವಾಹಿನಿ ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೆಯನ್ನು ಮಾಡಿಕೊಂಡಿದೆ. ಇದೀಗ ವೇದಿಕೆಯಲ್ಲಿ ಜಮ್ಮು ಕಾಶ್ಮೀರದ ಪ್ರವಾಸಿ ತಾಣವಾದಂತಹ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದಂಥ ಭೀಕರ ಭೀಕರ ಉಗ್ರರ ದಾಳಿಯ ಘೋರ ಘಟನೆಯ ಮರುಸೃಷ್ಟಿಯನ್ನ ಮಾಡಲಾಗಿದೆ. ಭರ್ಜರಿ ಬ್ಯಾಚುಲರ್ಸ್ ಜೋಡಿ ದರ್ಶನ್ ಮತ್ತು ಅಪೇಕ್ಷಾ ಈ ಕಥೆಯನ್ನ ಮರುಸೃಷ್ಟಿ ಮಾಡಿದ್ದಾರೆ. ಈ ಪರ್ಫಾರ್ಮೆನ್ಸ್ಗೆ ಎಲ್ಲರೂ ಕೂಡ ಸಹಜವಾಗಿ ಭಾವುಕರಾಗಿದ್ದಾರೆ. ಕೇವಲ ಭಾವುಕರಾಗಿರೋದು ಮಾತ್ರವಲ್ಲ, ಅಲ್ಲಿ ನಡೆದಂಥ ಘಟನೆ ಎಷ್ಟು ಭೀಕರ ಅನ್ನೋದನ್ನು ಕೂಡ ವಿವರಿಸಿದ್ದಾರೆ ಮತ್ತು ಇಂತಹ ಸಂದರ್ಭದಲ್ಲಿ ನಾವು ಹೇಗಿರಬೇಕು ಅನ್ನೋದನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ನಡೆದಂತಹ ಭಯೋತ್ಪಾದಕರ ಗುಂಡಿನ ದಾಳಿಯಲ್ಲಿ ಕನ್ನಡಿಗರೂ ಸೇರಿದಂತೆ 26 ಜನ ಬಲಿಯಾಗಿದ್ದಾರೆ. ಹೊಸದಾಗಿ ಮದುವೆಯಾಗಿದ್ದಂತಹ ಜೋಡಿ ಹನಿಮೂನ್ ಅಂತ ಹೇಳಿ ಪಹಲ್ಗಾಮ್ಗೆ ಬಂದಿದ್ರು. ಹೆಂಡತಿಯ ಕಣ್ಣ ಮುಂದೆಯೇ ಗಂಡನನ್ನ ಗುಂಡಿಕ್ಕಿ ಉಗ್ರರು ಜೀವ ತೆಗೆದಿದ್ದಾರೆ. ಗಂಡನ ದೇಹದ ಮುಂದೆ ದಿಕ್ಕೇ ತೋಚದ ಸ್ಥಿತಿಯಲ್ಲಿ ಕೂತಿದ್ದಂಥ ಒಂದು ಫೋಟೋ ಈ ಘಟನೆ ಆದ ಬಳಿಕ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸಿಕ್ಕಾಪಟ್ಟೆಯಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ಫ್ಯಾಕ್ಟು ಆ ಫೋಟೋವನ್ನು ನೋಡದೇ ಇರೋರಿಲ್ಲ, ಆ ಫೋಟೋವನ್ನು ಸ್ಟೇಟಸ್ಗೆ ಹಾಕಿಕೊಳ್ಳದೆ ಇರೋರು ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅದು ವೈರಲ್ ಆಗಿತ್ತು. ಆ ದೃಶ್ಯವನ್ನು ಕೂಡ ಮರುಸೃಷ್ಟಿ ಮಾಡಿರ್ತಾರೆ. ಆ ದೃಶ್ಯವನ್ನು ಕಂಡು ಅದೆಷ್ಟೋ ಹೃದಯಗಳ ಮನ ಕಲಕಿ ಹೋಗಿತ್ತು. ಕಲ್ಲು ಹೃದಯವು ಕೂಡ ಕರಗುತ್ತೆ ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ಆಗಿತ್ತು. ಎಲ್ಲರ ಕಣ್ಣಂಚಲ್ಲೂ ಕೂಡ ಒಂದು ಹನಿ ಕಂಬನಿ ಬರುತ್ತೆ. ಇದೀಗ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಇದೇ ಒಂದು ದೃಶ್ಯವನ್ನು ಮರುಸೃಷ್ಟಿ ಮಾಡಲಾಗಿದೆ. ಪತಿಯನ್ನ ಕಳೆದುಕೊಂಡಂತ ಆ ಮಹಿಳೆಯ ಸ್ಥಿತಿ ಹೇಗಿತ್ತು ಅಂತ ಹೇಳ್ಬಿಟ್ಟು ದರ್ಶನ್ ಮತ್ತು ಅಪೇಕ್ಷಾ ಪರ್ಫಾರ್ಮೆನ್ಸ್ ಮಾಡಿ ತೋರಿಸಿದ್ದಾರೆ. ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಆ ಮಹಿಳೆಯ ಸ್ಥಿತಿಯನ್ನು ನೆರೆದು ಇಡೀ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮಾತ್ರವಲ್ಲ, ನಾವು ನೀವು ಪ್ರತಿಯೊಬ್ಬ ವೀಕ್ಷಕರು ಕೂಡ ಕಣ್ಣೀರು ಸುರಿಸೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಈ ಘೋರ ಘಟನೆಯ ಬಗ್ಗೆ ತುಂಬ ನೋವಿನ ಘಟನೆ ಇದು, ಮತ್ತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಕ್ರೇಜಿ ಸ್ಟಾರ್ ravichandran ಹೇಳಿದ್ರೆ, ಉಗ್ರರ ದಾಳಿಗೆ ಬಲಿಯಾದವರಿಗೆ ಮೌನಾಚರಣೆಯನ್ನು ಮಾಡೋದ್ರ ಮೂಲಕ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಶ್ರದ್ಧಾಂಜಲಿಯನ್ನು ಕೂಡ ಅರ್ಪಿಸಿದ್ದು ಮತ್ತೊಂದು ವಿಶೇಷವಾಗಿತ್ತು.
ಅಷ್ಟು ಮಾತ್ರವಲ್ಲ, rachitha ram ಇರ್ಬೋದು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಪ್ರತಿಯೊಬ್ಬ ಸ್ಪರ್ಧಿಗಳಿರ್ಬೋದು, ಹಾಗೆಯೇ ವಿಶೇಷವಾಗಿ ಒಂದಷ್ಟು ಜನ ಈ ಒಂದು ಘಟನೆ ಹೇಗೆ ನಡೀತು, ಯಾಕೆ ನಡೀತು, ಇದರ ಬಗ್ಗೆನೂ ಕೂಡ ಒಂದು ಸವಿವರವಾದಂತಹ ಮಾಹಿತಿಯನ್ನು ಕೊಟ್ಟರು. ಜೊತೆಗೆ ಈ ಬಗ್ಗೆ ಗೊತ್ತಿರದಿರುವಂತಹ ಸಾಕಷ್ಟು ಜನ ಇದ್ದೇ ಇರ್ತಾರೆ, ಎಲ್ಲರೂ ಕೂಡ ಇದರ ಬಗ್ಗೆ ತಿಳ್ಕೊಂಡಿರೋದಿಲ್ಲ ಅಥವಾ ಅಪ್ಡೇಟ್ಸ್ ಇರೋದಿಲ್ಲ. ಅವ್ರಿಗೂ ಕೂಡ ಒಂದಷ್ಟು ಅಪ್ಡೇಟ್ಸ್ ಕೊಡುವಂಥ ಕೆಲಸವನ್ನ ಅಥವಾ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನ ಈ ಮೂಲಕ ಮಾಡ್ತಾರೆ. ಆ ಮೂಲಕ ಈ ಎಂಟರ್ಟೈನ್ಮೆಂಟ್ ಶೋನಲ್ಲೂ ಕೂಡ ಇಂತಹ ಘಟನೆಗಳು ಮರುಸೃಷ್ಟಿಯಾಗೋದ್ರ ಮೂಲಕ ಜನರಿಗೂ ಕೂಡ ಒಂದಷ್ಟು ಸಂದೇಶಗಳು ರವಾನೆ ಆಗೋ ರೀತಿಯೂ ಕೂಡ ಮಾಡ್ತಾರೆ. ಆರಂಭದಲ್ಲಿ ಇಲ್ಲಿ ದರ್ಶನ್ ಈ ಒಂದು ಘಟನೆ ಏನು ನಡೀತು, ಆ ಘಟನೆಯನ್ನ ಅಪೇಕ್ಷೆ ಜೊತೆಗೆ ಸೇರಿಕೊಂಡು ಮದುವೆ ಆಗುವಂಥದ್ದು, ಮದುವೆ ಆದ ಬಳಿಕ ಜಮ್ಮು ಕಾಶ್ಮೀರಕ್ಕೆ ಹೋಗುವಂಥದ್ದು, ಅಲ್ಲಿ ಸೀನ್ಗಳನ್ನು ಮರು ಕ್ರಿಯೇಟ್ ಮಾಡಿದ್ದು ಎಲ್ಲದೂ ಕೂಡ ಅಷ್ಟೇ ವಿಶೇಷವಾಗಿತ್ತು. ಕೊನೆಗೆ ಉಗ್ರರ ದಾಳಿ ಆಗುವಂಥದ್ದು, ಉಗ್ರರ ದಾಳಿ ಆದ ತಕ್ಷಣ ಇಲ್ಲಿ ಆ ಜೀವ ಹೋಗೋದು, ಜೀವ ಹೋದಾಗ ಅಲ್ಲಿ ಕಣ್ಣೀರನ್ನು ಹಾಕೋದು, ಆ ಕಣ್ಣೀರನ್ನು ಹಾಕಿದಂಥ ಸಂದರ್ಭದಲ್ಲಿ ಇಡೀ ವೇದಿಕೆ ಕಂಬನಿ ಮಿಡಿಯೋದು, ಇವೆಲ್ಲದೂ ಕೂಡ ಕಣ್ಣಿಗೆ ಕಟ್ಟುವಂತೆ ಎಲ್ಲವನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಇಲ್ಲಿ ravichandran ಒಂದು ಮಾತನ್ನ ಹೇಳ್ತಾರೆ, ಆ ಮಾತು ಎಲ್ಲರ ಮನಸ್ಸಿಗೂ ಕೂಡ ಮುಟ್ಟುವಂತ ಮಾತು ಅಂತಲೇ ಹೇಳ್ಬೋದು. ಇಲ್ಲಿ ದರ್ಶನ್ ಒಬ್ಬ ಯೋಧನ ಪಾತ್ರವನ್ನ ನಿರ್ವಹಿಸಿದ್ರೆ, ಇಲ್ಲಿ ಮಡಿದವರಿಗೆ ಒಂದು ನಿಮಿಷಗಳ ಮೌನಾಚರಣೆಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರಚಿತಾ ಹೇಳಿದ್ರೆ, ಇನ್ನು ಈ ರೀತಿಯಾದಂಥ ದುರ್ಘಟನೆಗಳು ನಡೆದಾಗ ಆ ದೇಶದ ಪ್ರತಿಯೊಬ್ಬ ಜನ ಮಿಡಿದಾಗ ಮಾತ್ರ ಆ ದೇಶ ಅಭಿವೃದ್ಧಿ ಆಗ್ತದೆ, ಆ ದೇಶಕ್ಕೆ ಮಾನವೀಯ ಮೌಲ್ಯ ಇದೆ ಅಂತೇಳಿ ಅನ್ಸುತ್ತೆ, ಆ ದೇಶ ದೇಶ ಅಂತೇಳಿ ಕರೆಸ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ravichandran ಹೇಳ್ತಾರೆ. ಈ ಎಲ್ಲ ಮಾತುಗಳು ಕೂಡ ಪ್ರತಿಯೊಬ್ಬರ ಹೃದಯಕ್ಕೂ ಕೂಡ ತಟ್ಟುವಂಥ ಮಾತುಗಳೇ. ಏನಾದರೂ ಕೂಡ ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ಆದಂಥ ಒಂದು ಘಟನೆಯನ್ನ ಮರುಸೃಷ್ಟಿ ಮಾಡೋದ್ರ ಮೂಲಕ ನಾಲ್ಕು ಜನರಿಗೆ ಇನ್ನಷ್ಟು ಇದರ ಬಗ್ಗೆ ಇನ್ಡೆಪ್ತ್ ಮಾಹಿತಿ ಸಿಗುವಂತೆ ಮಾಡಿದ್ದು ಮಾತ್ರ ಒಂದು ಖುಷಿಯ ವಿಚಾರ. ಮತ್ತು ಇಂತಹ ಘಟನೆಗಳನ್ನು ಇಷ್ಟು ಬೇಗ ತೆಗೆದುಕೊಂಡು ಅದನ್ನು ಈ ಒಂದು ಎಂಟರ್ಟೈನ್ಮೆಂಟ್ ಶೋನಲ್ಲಿ ಸಂದೇಶವಾಗಿ ನೀಡುವಂಥದ್ದು ಇದೆಯಲ್ಲ, ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ನಿಮಗೆ ಇದನ್ನು ನೋಡಿದ್ರೆ ಎಷ್ಟು ಖುಷಿ ಆಯಿತು? ನೀವು ಈ ಒಂದು ದೃಶ್ಯಾವಳಿಯನ್ನು ನೋಡೋದಕ್ಕೆ ಎಷ್ಟು ಕೌತುಕರಾಗಿದ್ದೀರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.